ಎಲ್ಲರಿಗೂ ನಮಸ್ಕಾರ, ರೈತ ಮಾಡುವ ನಮಸ್ಕಾರಗಳು. ನೋಡಿ, ಕಾಣಿಸ್ತಾ ಇಲ್ಲ. ಟೋಟಲ್ ಆರು ಸಾವಿರ ರೂಪಾಯಿ ಗೊಬ್ಬರಗಳು ತಗೊಂಡು ಹೋಗ್ತಾ ಇದ್ದೀವಿ ನಾವು. ಬೆಳೆ ಹಾಕ್ಬೇಕು ಅಂತ ಉಳ್ಳಿ ಬೀಜ, ಗೊಬ್ಬರ ಪ್ರತಿಯೊಂದು ತಗೊಂಡು ಹೋಗ್ತಾ ಇದ್ದೀವಿ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು. ನಮ್ಮ ಐಶ್ವರ್ಯ ಡಾರ್ಲಿಂಗ್, is my darling ಜೊತೆ ಹೋಗ್ತಾ ಇದ್ದೀವಿ ನಾವು. ಹೋಗ್ತಾ ಇದ್ದೀವಿ, ರೋಡಲ್ಲಿ ಹೋಗ್ತಾ ಇದ್ದೀವಿ. ಆರು ಸಾವಿರ ರೂಪಾಯಿ ಆರೇ ನಿಮಿಷ ಖರ್ಚು ಮಾಡ್ತೇನೆ ಗುರು ರೈತ. ಅದೇನೋ ಗೊತ್ತಿಲ್ಲ, ಹುಚ್ಚು. ಬ್ಯಾಸ್ಗೆಗೆಲ್ಲ ಒಂದು ಐವತ್ತು ಸಾವಿರ ಲಾಸ್ ಆಗೋಯ್ತು, ಆದ್ರೂ ಬಿಡ್ತಾ ಇಲ್ಲ. ಸಾಲ ಮಾಡ್ತೀನಿ, ಸಾಲ ಮಾಡಾದ್ರೂ ಪರವಾಗಿಲ್ಲ, ಎರಡು ರೂಪಾಯಿ ಬಡ್ಡಿ ತೆಗೆದು ಗೊಬ್ಬರ ತಗೊಂಡು ಹೋಗ್ತಾ ಇದ್ದೀನಿ. ಮಾಡಲೇಬೇಕು, ದುಡ್ದೇ ದುಡ್ದು ನಾನು ಇದ್ರಾಗೆ ಮುಂದಕ್ಕೆ ಬರ್ತೀನಿ ಅನ್ನೋದು ನನ್ನ ಭ್ರಮೆ ಅಲ್ಲ, ಭ್ರಮೆ ಅಲ್ಲ, ನನ್ನ ಕಯೇಶು. ಹೋಗ್ತಾ ಇದ್ದೀನಿ. ನಿಮಿಷ ಲೈಟ್ ಹಾಕ್ಬಿಟ್ಟು ತೋರ್. ರೈಟು, ಒಂದು ಮೂಟೆ ಡಿ ಎ ಪಿ, ಒಂದು ಮೂಟೆ ಇನ್ನೊಂದು ಯಾವುದೋ ಸಾವಿರದ ಒಂಬೈನೂರು ರೂಪಾಯಿ ಅದು ಪ್ಯೂರ್ ಗೊಬ್ಬರ, ಸೀಮೆ ಗೊಬ್ಬರ ತಗೊಂಡು ಹೋಗ್ತಾ ಇದ್ದೀವಿ. ಹೋಗ್ತಾ ಇದ್ದೀವಿ, ಹೋಗ್ಲೇಬೇಕು, ಹೋಗ್ತಾ ಇದ್ದೀವಿ ಗುರು. ಹೋಗ್ಲಿಲ್ಲ ಅಂದರೆ ವಿಧಿ ಇಲ್ಲ, ವಿಧಿ ಇಲ್ಲ, ವಿಧಿ ಇಲ್ಲ. ಜೈ ಹನುಮಂತ. ಭಾವನ ಬಂದು ಇಕ್ಬಿಟ್ರೆ ಏನು ಗತಿ, ನಾವು ಅಷ್ಟೇ. ತಾತ, I miss you. ನಾವು ನಿಮ್ಮ ಏನಾಗುತ್ತೆ ಸಡನ್ ಆಗಿ ನಿಮ್ಮ ಮಗ ಫೋನ್ ಮಾಡಿರೋ ಬರೋಕ್ಕಾಗ್ಲಿಲ್ಲ ತಾತ. But I miss you Rangappa, I miss you, but I love you. ಬದುಕಿರೋವರೆಗೂ ಭಾಳ ಜೋಪಾನವಾಗಿ ಭಾಳ ಕಷ್ಟಪಟ್ಟು ಬದುಕಿ. ಇವತ್ತು ನಿಮ್ಮ ಏನಿದ್ರೆ I miss you Rangappa, I miss you ತಾತ, I miss you. ನಮ್ಮ ಅಪ್ಪನ ಎರಡನೇ ಅಕ್ಕನ ಗಂಡ ಇವತ್ತು ತೀರೋಗಿದ್ದಾರೆ ಗುರು. ಅವರು ಸಡನ್ ಆಗಿ ಹೇಳಿದ್ರು, ನಾನೆಲ್ಲೋ ಬಾಡಿಗೆ ಹೋಗಿದ್ದೆ, ಅವ್ರ ಮನೆಗೆ ಹೋಗಕ್ಕಾಗ್ಲಿಲ್ಲ. ಆದ್ರೂ ಏನು ಮಾಡ್ತೀರಾ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತೆ ನಿಮ್ಮ ಮಗಳ ಹೊಟ್ಟೆಯಲ್ಲಿ ಹುಟ್ಟಿ ಬನ್ನಿ, ನಿಮ್ಮ ಮಗಳ ಹೊಟ್ಟೆಯಲ್ಲಿ ಹುಟ್ಟಿ ಬನ್ನಿ Rangappa. I love you Rangappa, but I miss you. ನಿಮ್ಮ ಗುಡಿ ಬಂದು ಪೂಜೆ ಮಾಡ್ಕೊ ಬರ್ತೀನಿ ಯಾವಾಗಲಾದ್ರೂ. ನನಗೆ ಈ ಅಂತ್ಯ ಸಂಸ್ಕಾರಕ್ಕೆ ಹೋಗೋಕೆ ಬೇಜಾರಾಗೋರು. ಆ ಇದು ಆರು ತಿಂಗಳಾದ್ರೂ ಸುಧಾರ್ಸ್ಕೊಳಕ್ಕಾಗಲ್ಲ ನನ್ನ ಕೈಲಿ, ಅಷ್ಟು ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಗುರು ನಾವು ಅಂತ್ಯ ಸಂಸ್ಕಾರಕ್ಕೆಲ್ಲ ಹೋಗಲ್ಲ. I miss you Rangappa ತಾತ, I miss you, but I love you. ನಾನು ಬರೋಕ್ಕಾಗಲಿಲ್ಲ, ಬೇಜಾರಾಗುತ್ತೆ. ಬೇಜಾರಾದ್ರೂ ಬೇಜಾರು ಮಾಡ್ಕೊಳೋದಿಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಶ್ರೀರಾಮ್, ಜೈ ಕುಮಾರರಾಮ, ಜೈ ಬಜರಂಗಿ, ಜೈ ವೀರಭದ್ರ.